ಹೊಸಕೋಟೆ ವಿಧಾನಸಭಾ ಕ್ಷೇತ್ರದ ಶಾಸಕ ಹಾಗೂ ಕಿಯೋನಿಕ್ಸ್ ಅಧ್ಯಕ್ಷರಾದ ಶಾಸಕ ಶರತ್ ಬಚ್ಚೇಗೌಡ ವಿರೋಧ ಪಕ್ಷದ ವಿರುದ್ಧ ತೀವ್ರ ವಾಗ್ದಾಳಿ. ರಾಜ್ಯ ರಾಜಕಾರಣದಲ್ಲಿ ಡಿನ್ನರ್ ಪಾಲಿಟಿಕ್ಸ್ ಅನ್ನೋದೇ ಯಾವುದೂ ಇಲ್ಲ. ಸಹಜವಾಗಿ ಎಲ್ಲರೂ ಸೇರಿ ಊಟ ಮಾಡುವುದು ಯಾವುದೇ ತಪ್ಪೇನಿಲ್ಲ. ಪಕ್ಷದ ಅಡಿಯಲ್ಲಿ ಪಕ್ಷದ ಕಾರ್ಯಕ್ರಮದಲ್ಲಿ ಚರ್ಚೆ ಮಾಡಿದ್ರೆ ಅದಕ್ಕೆ ಒಳ್ಳೆಯ ರೂಪ ಕೊಡಬಹುದು. ಎಲ್ಲರಿಗೂ ಸಹ ಅವರ ಅಭಿಪ್ರಾಯ ತಿಳಿಸುವ ಅವಕಾಶ ಇದೆ. ಆದರೆ ಅದು ಒಂದು ಪಕ್ಷದ ಅಡಿಯಲ್ಲಿ ಆದರೆ ಉತ್ತಮ. ದಲಿತರ ಅಭಿವೃದ್ಧಿ ಆಗಬೇಕು ಎನ್ನುವುದು ಸಮುದಾಯದ ನಾಗರಿಕರಿಗೆ ಎಷ್ಟು ಆಸೆ ಇರುತ್ತದೆಯೋ ಅದೇ ರೀತಿ ಬೇರೆ ವರ್ಗದ ನಮಗೂ ಸಹ ಅಷ್ಟೇ ಕಾಳಜಿ ಇದೆ. ಎಲ್ಲರನ್ನ ಒಗ್ಗಟ್ಟಿನಿಂದ ತೆಗೆದುಕೊಂಡು ಹೋದ್ರೆ ಉತ್ತಮ. ನಕ್ಸಲರು ಮುಖ್ಯವಾಹಿನಿಗೆ ಬರುವ ಉದ್ದೇಶದಿಂದಾಗಿ ಶರಣಾಗಿ ಅವರಿಗೆ ಸಂವಿಧಾನ ನೀಡಿ ಸಮಾಜಕ್ಕೆ ಬಂದು ಸೇರುವ ಕೆಲಸಕ್ಕೆ ಮುಂದಾಗಿರುವುದು ಸರ್ಕಾರ ಒಂದು ಉತ್ತಮ ಕೆಲಸವೇ ಆಗಿದೆ. ಆದರೆ ವಿರೋಧ ಪಕ್ಷದವರು ಕೆಲಸ ವಿರೋಧ ಮಾಡುವುದು ಆದರೆ ಅದು ಸಕಾರಾತ್ಮಕವಾಗಿ ವಿರೋಧ ಮಾಡಬೇಕು ಎಂದು ಶಾಸಕ ಶರತ್ ಬಚ್ಚೇಗೌಡ ಹೊಸಕೋಟೆ ತಾಲೂಕಿನ ಮುತ್ತಕದಹಳ್ಳಿಯಲ್ಲಿ ವಾಗ್ದಾಳಿ ನಡೆಸಿದ್ದಾರೆ.
ಪಾಲಿಟಿಕ್ಸು ಅನ್ನೋಂಥದ್ದು ಯಾವುದೂ ಇಲ್ಲ. ಸಹಜವಾಗಿ ಯಾರು ಕೂಡ ಎಲ್ಲಾದರೂ ಸೇರಿ ಊಟ ಮಾಡೋಂಥದ್ರಲ್ಲಿ ಯಾವುದೇ ಒಂದು ತಪ್ಪಿಲ್ಲ. ಅದನ್ನು ಸೇರಿ ಎಲ್ಲರೂ ಕೂಡ ಇದು ಪಕ್ಷದ ವತಿಯಿಂದನೇ ಆಗ್ಬೋದು. ಇವತ್ತು ಕೂತು ಕುಂದುಕೊರತೆಗಳನ್ನ ನಾವು ಪಕ್ಷದ ಒಂದು ಅಡಿಯಲ್ಲಿ, ಪಕ್ಷದ ಒಂದು ಕಾರ್ಯಕ್ರಮಗಳಲ್ಲಿ ನಾವು ಚರ್ಚೆ ಮಾಡಿದ್ರೆ ಅದಕ್ಕೆ ನಾವೊಂದು ಒಳ್ಳೆಯ ರೂಪ ಕೊಡ್ಬೋದು ಅನ್ನೋಂಥ ನಿಟ್ಟಿನಲ್ಲಿ ಇವತ್ತು ಮಾತಾಡಿರ್ತಕ್ಕಂಥದ್ದು. ಇವತ್ತು ಯಾರ ಧ್ವನಿನೂ ಕೂಡ ಇವತ್ತು ದಮನ ಮಾಡೋಂಥ ಒಂದು ಪ್ರಯತ್ನ ಇಲ್ಲ. ಎಲ್ಲರಿಗೂ ಕೂಡ ಅವರ ಅಭಿಪ್ರಾಯನ ವ್ಯಕ್ತಪಡಿಸೋಂಥ ಒಂದು ಅವಕಾಶ ಇದೆ. ಆದರೆ ಇದೆಲ್ಲರೂ ಕೂಡ ಒಂದು ಪಕ್ಷದ ವೇದಿಕೆಯಲ್ಲಾದರೆ ಎಲ್ಲರಿಗೂ ಕೂಡ ಸಮಾನ ಆಗಂಥದ್ದು. ಇವತ್ತು ದಲಿತರ ಅಭಿವೃದ್ಧಿ ಆಗಬೇಕು ಅಂತೇಳಿ ಸಮುದಾಯದ ನಾಯಕರಿಗೆ ಎಷ್ಟು ಆಸೆ ಇರ್ತದೋ, ಬೇರೆ ವರ್ಗದವ್ರಿಗೆ ಬಂದಂಥವ್ರಿಗೂ ನಮಗೂ ಕೂಡ ಅಷ್ಟೇ ಕಾಳಜಿ ಇದೆ. ಸಮಾಜದಲ್ಲಿ ಯಾರ್ಯಾರೆಲ್ಲ ತುಳಿತಕ್ಕೊಳಗಾಗವ್ರೆ ಅವರೆಲ್ಲರೂ ಕೂಡ ಅಭಿವೃದ್ಧಿ ಆಗಬೇಕು, ಮುಖ್ಯವಾಹಿನಿಗೆ ಎಲ್ಲರೂ ಕೂಡ ಸೇರ್ಕೊಂಡಿರ್ಬೇಕು ಅನ್ನೋಂಥ ಆಸೆ ನಮ್ಮದು. ಅದರಿಂದ ಎಲ್ಲರನ್ನೂ ಒಗ್ಗೂಡಿಸ್ಕೊಂಡು ಎಲ್ಲರನ್ನೂ ಜೊತೆಗೆ ತೊಗೊಂಡೋಗಿ ಈ ಕಾರ್ಯಕ್ರಮಗಳು ಮಾಡೋದ್ರಿಂದ ನಾವು ಕೂಡ ಸಮಾಜಕ್ಕೆ ಒಳ್ಳೆಯ ಒಂದು ಸಂದೇಶನೂ ಕೊಡ್ಬೋದು, ಸಮಾಜಕ್ಕೆ ಏಳಿಗೆ ಮಾಡೋಂಥ ಕೆಲಸನೂ ಕೂಡ ನಾವೆಲ್ಲರೂ ಕೂಡ ಒಟ್ಟಾರೆ ಸೇರಿ ಮಾಡ್ಬೋದು ಅಂತ ಒಂದು ಉದ್ದೇಶ ಅಷ್ಟೇ. ವಿರೋಧ ಪಕ್ಷದ ಕೆಲಸನೇ ವಿರೋಧ ಮಾಡೋಂಥದ್ದು, ಅದರಲ್ಲಿ ಕೂಡ ಯಾರ್ದೊಂದು ಅಭ್ಯಂತರ ಇಲ್ಲ. ಆದರೆ ವಿರೋಧ ಮಾಡೋದು ಕೂಡ ಸಕಾರಾತ್ಮಕವಾದಂಥ ವಿರೋಧ ಇರಬೇಕು. ಯಾವುದೇ ಒಂದು ವಿಷಯ ಇದ್ದು ಅದ್ರ ಮೇಲೆ ವಿರೋಧ ಮಾಡಬೇಕು. ಇವತ್ತು ನಕ್ಸಲರನ್ನ ಶರಣ ಮಾಡಿ ಅವ್ರ ಕೈಯಲ್ಲಿ ಸಂವಿಧಾನನ ಕೊಟ್ಟು ಅವರು ಕೂಡ ಸಮಾಜಕ್ಕೆ ಬಂದು ಸೇರ್ಕೊಳ್ಳೋಂಥ ಕೆಲಸ ಮಾಡೋಂಥದ್ದು, ಇದಕ್ಕಿಂತ ದೊಡ್ಡ ಕೆಲಸ ಏನು ಸರ್ಕಾರದ್ದೇನಿದೆ? ಇವತ್ತಲ್ಲಿ ಸರ್ಕಾರದ ವಿರುದ್ಧವಾದಂಥ ಚಟುವಟಿಕೆಗಳು, ಸಾರ್ವಜನಿಕರಿಗೆ ತೊಂದರೆ ಆಗಂಥದ್ದು, ಇವೆಲ್ಲವನ್ನೂ ಕೂಡ ಬಿಟ್ಟು ಅವ್ರ ಶಸ್ತ್ರಗಳನ್ನ ಅಲ್ಲಿ ತ್ಯಾಗ ಮಾಡಿ ಇವತ್ತು ಬಂದು ನಗರದಲ್ಲಿ ಸೇರಿಕೊಂಡು ಸಂವಿಧಾನದಡಿಯಲ್ಲಿ ನಾವು ಈ ಒಂದು ರಾಜ್ಯದ ಭಾಗವಾಗಿರ್ತೀವಿ ಅಂತ ಹೇಳಿದ್ರಲ್ಲಿ ಯಾವ ರೀತಿಯಲ್ಲಿ ಇದನ್ನ ಟೀಕೆ ಟಿಪ್ಪಣಿ ಮಾಡೋಕ್ಕಾಗ್ತದೆ? ಹತ್ತು ಹಲವಾರು ವರ್ಷಗಳಿಂದ ಬರ್ತಾ ಇದ್ದಂಥ ನಕ್ಸಲರ ತೊಂದರೆನ ಇವತ್ತು ನಮ್ಮ ಸರ್ಕಾರ ನಿವಾರಣೆ ಮಾಡಿದಂದ್ರೆ ನಿಜವಾಗ್ಲೂ ಅದು ಶ್ಲಾಘನೀಯವಾದಂಥ ಬೆಳವಣಿಗೆ. ನಮ್ಮ ರಾಜ್ಯದಲ್ಲಿರ್ತಕ್ಕಂಥ ಗೃಹ ಸಚಿವರಾಗಿರ್ಬೋದು, ಮುಖ್ಯಮಂತ್ರಿಗಳಾಗಿರ್ಬೋದು, ಅವ್ರು ಮಾಡಿರ್ತಕ್ಕಂಥ ದೊಡ್ಡ ಸಾಧನೆ ಇದು. ಅವ್ರನ್ನೂ ಕೂಡ ವಿಶ್ವಾಸಕ್ಕೆ ತಗೊಂಡು ಅವ್ರ ಜೊತೆ ಇರ್ತಕ್ಕಂಥ ನಾಲ್ಕೈದು ವಿಕ್ರಮ್ ಗೌಡ ಅಂತಿರ್ಬೇಕು, ಮತ್ತೆ ಅವರ ತಂಡ ವಿಕ್ರಮ್ ಗೌಡ ಅಲ್ಲಿ ಅವರು ತೀರ್ಕೊಂಡ ನಂತರ ಇವತ್ತು ಅವ್ರ ತಂಡದಲ್ಲಿ ಇರ್ತಕ್ಕಂಥ ದೊಡ್ಡ ಮಟ್ಟದಲ್ಲಿರ್ತಕ್ಕಂಥವರೆಲ್ಲರೂ ಬಂದಿಲ್ಲಿ ಸರ್ಕಾರಕ್ಕೆ ಶರಣಾಗಿದ್ದಾರೆ. ಇದು ಸ್ವಾಗತಿಸಬೇಕು ಇದನ್ನ ನಾವು. ಇದರಲ್ಲಿ ನೀವು ಟೀಕೆ ಟಿಪ್ಪಣಿ ಮಾಡೋದ್ರಲ್ಲಿ ಅರ್ಥ ಏನು ಬಂತು? ಯಾವುದೇ ಒಂದು ಅರ್ಥ ಇಲ್ಲ. ಇದನ್ನು ರಾಜ್ಯಾದ್ಯಂತ ಎಲ್ಲರೂ ಸ್ವಾಗತಿಸಬೇಕು, ಶ್ಲಾಘಿಸಬೇಕು.